ನಾವೆಲ್ಲ ಕರ್ಮ ಹಣೆ ಬರ ಏನು ಮಾಡೋದು ಅಂತೀವಿ. ನನಗೆ bommaiಗೆ ಸಿ ಎಂ ಆಗಿ ಅಂತ ಹಣೆ ಬರದಲ್ಲಿ ಬರ್ದಿತ್ತಾ? ನನ್ನ ಬ್ರದರ್ಸ್ಗೆ ಹೊಲ ಉಳುಮೆ ಮಾಡಿ ಅಂತ ಬರ್ದಿತ್ತಾ? ಗೊತ್ತಿದ್ದೋ ಗೊತ್ತಿಲ್ಲದೇನೆ ಮೌಢ್ಯ ಆಚರಣೆ ಮಾಡ್ತೀವಿ ನಾವು ಅಂತ ರಮಣಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಿ ಎಂ ಮಾತನಾಡಿದ್ದಾರೆ. ನಮ್ಮ ಹಣೆ ಬರಹ ಏನಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ. ನನಗೂ ಕೂಡ bommaiಗೂ ಕೂಡ ಮುಖ್ಯಮಂತ್ರಿ ಆಗಲಿ ಅಂತ ಹಣೆಯಲ್ಲಿ ಬರ್ದಿತ್ತಾ? ಹಣೆ ಬರಹ ಅನ್ನೋದನ್ನು ನಂಬೇಕಾ? ನನ್ನ ತಮ್ಮಂದಿರೆಲ್ಲ ಹೊಲ ಉಳುಮೆ ಮಾಡ್ತಾ ಇದ್ದಾರಲ್ಲ, ಅದು ಅವರಿಗೆ ಗೊತ್ತಿತ್ತಾ? ಇದೆಲ್ಲವೂ ಕೂಡ ಒಂದು ಮೌಢ್ಯ, ಮೂಢನಂಬಿಕೆ ಅನ್ನೋದನ್ನು ಹೇಳಿದ್ದಾರೆ. ಬಸವಣ್ಣನವರ ಕಾರ್ಯಕ್ರಮಕ್ಕೆ ನಾನು ಯಾವತ್ತೂ ಕೂಡ ತಪ್ಪಿಸಿಕೊಳ್ಳುವುದಿಲ್ಲ, ಬಸವಣ್ಣನ ದಾರಿಯಲ್ಲಿ ನಡೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಿ ಎಂ siddaramaih ಹೀಗೆ ಮಾತನಾಡಿದರು.
ಮೌಢ್ಯಗಳು ಇರಬಾರ್ದು. ಏನ್ ಕರ್ಮ ಸಿದ್ಧಾಂತ ಈಗಲೂ ನಾವು ಫಾಲೋ ಮಾಡ್ತೀವಿ. ನಾವು ಬಹಳ ಜನ ಯಾಕಪ್ಪ ನೀನು ಹೊಟ್ಟೆ ಇಲ್ಲ, ವಿದ್ಯೆ ಇಲ್ಲ, ನಿನಗೆ ಬಟ್ಟೆ ಇಲ್ಲ ಅಂತಂದ್ರೆ ನಮ್ಮ ಪೂರ್ವಜರ ಹಿಂದೆ ಮಾಡುವಂತ ಕರ್ಮ ನಾನು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಕರ್ಮ ಸಿದ್ಧಾಂತವನ್ನು ರಿಜೆಕ್ಟ್ ಮಾಡ್ಬಿಟ್ಟಿದ್ವಿ. ಕರ್ಮ ಸಿದ್ಧಾಂತ ಅಂತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀವಿ ನಾವು, ಯಾಕಪ್ಪ ಈಗ ಇದೆಯಾ ಹಣೆ ಬರಹ ಏನ್ ಮಾಡೋದು? ಬಹಳ ವಿದ್ಯಾವಂತರು ಕೂಡ ಇದನ್ನ ಹೇಳ್ತೀವಿ. ವೈಚಾರಿಕತೆಯಿಂದ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ವಿದ್ಯೆ ಬಂದಾಗ ಮಾತ್ರ ಇವಕ್ಕೆಲ್ಲ ಪರಿಹಾರ ಸಿಗಲಿಕ್ಕೆ ಸಾಧ್ಯ. ಹಣೆಯಲ್ಲಿ ಬರೆದ್ಬಿಟ್ಟಿರ್ತಾನ ದೇವರು, ಯಾವ ದೇವರು ಬರೆಯಕ್ಕೆ ಸಾಧ್ಯನೇ ಇಲ್ಲ. ಏನ್ ಮಣಿ ಮನು ಮನು ಬಳಿಗಾರನ ಆ ಇದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗುವಂತ ಬರೆದ್ಬಿಟ್ಟಿದ್ರ? ನನಗೆ ಚೀಫ್ ಮಿನಿಸ್ಟರ್ ಆಗುವಂತ ಬರ್ದಿದ್ರ? ಬಸವರಾಜ್ ಬಸವರಾಜ್ bommai ಅವರಿಗೆ ಚೀಫ್ ಮಿನಿಸ್ಟರ್ ಆಗ್ಬಿಡಪ್ಪ ಅಂತ ಬರೆದ್ಬಿಟ್ಟಿದ್ರ? ಅದು ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ಬ್ರದರ್ಸ್ ಎಲ್ಲ ಹೊಲ ಉಳ್ತಾ ಇದ್ರು, ಅವ್ರಿಗೆಲ್ಲ ಹೊಲ ಉಳುವಪ್ಪ ಅಂತ ಬರೆದ್ಬಿಟ್ರ? ಯಾವ ತರ ಯಾವ ದೇವರು ಬರೆಯಕ್ಕೆ ಸಾಧ್ಯ ಆಗ್ತದೆ? ಸಿ, ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಿದ್ಯಾವಂತರು ಕೂಡ ಇದನ್ನು ಬಳಸ್ತೀವಿ. ಮೌಲ್ಯಗಳನ್ನ ಆಚರಣೆ ಮಾಡ್ತೀವಿ, ಕಂದಾಚಾರಗಳನ್ನ ಆಚರಣೆ ಮಾಡ್ತೀವಿ, ಕರ್ಮ ಸಿದ್ಧಾಂತವನ್ನ ಫಾಲೋ ಮಾಡ್ತೀವಿ. ಬಿಟ್ಟಾಗ ಮಾತ್ರ ಬಸವಾದಿ ಶರಣರಿಗೆ ನಾವು ಗೌರವವನ್ನು ಸಲ್ಲಿಸ್ತೀವಿ.
ಎಸ್, ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ನೂರ ಇಪ್ಪತ್ತೈದು ವರ್ಷ ಬಾಳಬೇಕು ಅಂತ ಗಾಂಧೀಜಿ ಹೇಳ್ತಾ ಇದ್ರು, ಆಗ ನೀವು ನೂರ ವರ್ಷ ಇರಬೇಕು ಅಂತ ಹೇಳಿ ಪ್ರಶಸ್ತಿ ಪುರಸ್ಕೃತರು ಹೇಳಿದರು. ಹೇ, ನನಗೆ ಶುಗರ್ ಇದೆ, ನೂರು ವರ್ಷ ಇರೋಕ್ಕಾಗಲ್ಲ ಬಿಡಿ ಅಂತ ಹೇಳಿ ಸಿ ಎಂ ಹೇಳಿದ್ದಾರೆ. bommaiಗೂ ಶುಗರ್ ಇದೆ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲ ರಾಜಕಾರಣಿಗಳಿಗೂ ಶುಗರ್ ಬರೋದು ಕಾಮನ್.
ನೂರಕ್ಕಿಂತ ಹೆಚ್ಚು ವರ್ಷ ಬದುಕಬೇಕು ಅಂತ ಆಸೆ ಇದೆ, ಆದರೆ ಅದು ಸಾಧ್ಯ ಇಲ್ಲ. ರಾಜಕಾರಣಿಗಳಿಗೆ ಸಮಯ ಸಿಗೋದಿಲ್ಲ, ಸಮಯಕ್ಕೆ ಸರಿಯಾಗಿ ವ್ಯಾಯಾಮ ಯೋಗ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ C M Siddaramaih ಆರೋಗ್ಯದ ವಿಚಾರವಾಗಿ, ಆಯುಷ್ಯನ ವಿಚಾರವಾಗಿ ಮಾತನಾಡಿದ್ದಾರೆ.
ನೂರು ವರ್ಷದ ಮೇಲೆ ಬಾಳೋರು ಗುರುಚವರಂತೂ ನೂರು ಮೇಲೆ ಬಾಳ್ತಾರೆ. ಮಹಾತ್ಮ ಗಾಂಧೀಜಿಯವರು ಒಮ್ಮೆ ಏನಂತ ಬರೆದು ಏನಂತ ಹೇಳಿದ್ರು ಗೊತ್ತಾ? ಅವ್ರ ಅಭಿಮಾನಿಗೆ ಒಂದು ಪತ್ರ ಬರೆದಿದ್ರು ಮಹಾತ್ಮ ಗಾಂಧೀಜಿಯವರು, ನೀವು ನೂರು ವರ್ಷ ಬಾಳಿ ಅಂತ ಅವರ ಅಭಿಮಾನಿ ಒಬ್ಬರು ಒಂದು ಪತ್ರ ಬರೆದ್ರು. ಅದಕ್ಕೆ ಉತ್ತರ ಏನ್ ಕೊಟ್ಟರು ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು, ಏ ಕಡಿಮೆ ಬರೆದ್ಬಿಟ್ಟಿದೆ ನನಗೆ, ನಾನು ನೂರ ಇಪ್ಪತ್ತೈದು ವರ್ಷ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಗೆ ಉತ್ತರ ಬರೆದ್ರು. ಹಾಗಾಗಿ ಗುರುಚವರಾಗ್ಲಿ ರಾಜೀವ್ ಅವರಾಗ್ಲಿ ಇವರೆಲ್ಲರೂ ಕೂಡ ನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕ್ತಾರೆ, ಬದುಕಲಿ ಅಂತೇಳಿ ನಾನು ಹಾರೈಸ್ತೇನೆ. ಆ ನೂರು ವರ್ಷ ಕಷ್ಟ, ಯಾಕಂದ್ರೆ ನಮಗೆ ಈ ಶುಗರ್ ಸಮಸ್ಯೆ ಇದೆ, ಮತ್ತೆ ರಾಜಕಾರಣಿಗಳಿಗೆ ಕಟ್ಟುನಿಟ್ಟಾಗಿ ಜೀವನ ಮಾಡೋಕ್ಕಾಗಲ್ಲ. ಬಸವರಾಜ bommai ಗೂ ಕೂಡ ಅದೇ ಸಮಸ್ಯೆ ಅಂತ ನಾನು. ಈಗ ರಾಜಕಾರಣಿಗಳು ಕಾಲ್ ಕಾಲಕ್ಕೆ ತಕ್ಕ ಊಟ ಮಾಡೋಕ್ಕಾಗಲ್ಲ, ಕಾಲ್ ಕಾಲಕ್ಕೆ ದಿನ ಬೆಳಿಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡೋಕ್ಕಾಗಲ್ಲ, ವಾಕ್ ಮಾಡೋಕ್ಕಾಗಲ್ಲ, ಇವೆಲ್ಲ ಸಮಸ್ಯೆಗಳಿರ್ತವೆ. ಅದರಿಂದ ನಾವು ನೂರು ವರ್ಷ ಬದುಕ್ತೀವಿ ಅಂತ ಹೇಳಕ್ಕಾಗಲ್ಲ. ಬದುಕಿದ್ರೆ ಬದುಕಬೇಕು ಅನ್ನೋ ಆಸೆ ಇದೆ, ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಬೇಕು ಅನ್ನೋ ಆಸೆ ಇದೆ. ಆದ್ರೆ ಬದುಕ್ತೀವೋ ಇಲ್ವೋ ಅಂತ ಗೊತ್ತಿಲ್ಲ.